ಅವರೆಲ್ಲ ಕೂಡ ಬೈಕೌಟ್ ಮಾಡಿ ಇವತ್ತ ನಮ್ಮ ಕಬ್ಬು ಬೆಳೆಗಾರರಿಗೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ಕಬ್ಬಿನ ಬಿಲ್ ಕೊಡ್ಲೇಬೇಕು ಅನ್ನುವಂಥದಕ್ಕ ಹೋರಾಟಕ್ಕ ನಮಗ ಬೆಂಬಲ ಕೊಡಕ್ ಬಂದವರು ಅವ್ರಿಗೆ ಜೋರಾಗಿ ತಾವೆಲ್ಲರೂ ಕೂಡ ಆ, ಚಪ್ಪಾಳೆ ಮುಖಾಂತರ ಅವರನ್ನ ಗೌರವಿಸುವಂತದ್ದಾಗ್ಬೇಕು. ಅದೇ ರೀತಿಯಾಗಿ ನಮ್ಮ ಪರಮ ಪೂಜ್ಯರು ಇವತ್ತ ಬಹಳ ಖುಷಿ ಆಕೈತಿ ನಂಗ ಗುರುಗಳು ಬರಾಕತ್ರ ಅಂದ್ರ ಕಬ್ಬಿನ ಬಿಲ್ ಸಿಗತೈತಿ ಅಂತ ಅನಿಸ್ತೈತಿ. ಯಾಕಂದ್ರ ಹಂಗಾಗಿ ಶಕ್ತಿ ಅದ. ಎಲ್ಲಾ ಸ್ವಾಮೀಜಿಗಳು ಎಲ್ಲಾರು ವೇದಿಕೆ ಮೇಲೆ ಬಂದು ಕೂತ್ರಪ್ಪ ಅಂದ್ರ ಮೂರ್ ಸಾವಿರದ ಐದ್ನೂರು ರೂಪಾಯಿ ಸಿಗುದು ಲೇಟ್ ಇಲ್ಲ ಅನ್ನುವಂತ ಸಂಕಲ್ಪ ನಮಗ ಆಗ್ತೈತಿ. ಅದಕ್ಕ ಅವ್ರಿಗೂ ಕೂಡ ದಯವಿಟ್ಟ ಜೋರಾಗಿ ನಮ್ಮ ಗುರುಗಳಿಗೆ ಚಪ್ಪಾಳೆ ಮುಖಾಂತರ ಅವರನ್ನ ಗೌರವಿಸಬೇಕು ಅನ್ನುವಂಥದ್ದನ್ನ ವಿನಂತಿ ಮಾಡ್ತಾ, ಅದೇ ರೀತಿಯಾಗಿ ಈಗ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಗೋಕಾಕ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಸುಭಾಷ್ ಪಾಟೀಲ್ ಅವರು ಕೂಡ ಅವರ ಅಧ್ಯಕ್ಷತಾ ಮಂಡಳಿಯಲ್ಲಿ ಎಲ್ಲ ಕೂಡ ಇಲ್ಲಿ ಭಾಗವಹಿಸಿದರು. ಅವರ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಅಜ್ಜರ್ ಅಜ್ಜಾರಿ ಕೊಡ್ನತ್ರಿ. ಈಗ ಅಧ್ಯಕ್ಷರು ಕೂಡ ಒಂದ್ ಐದ್ ನಿಮಿಷ ಮಾತಾಡ್ಲಿ. ಶಾಂತಿ ಇರಪ್ಪ ಸ್ವಲ್ಪ. ಏ ಹಿಂದಿನವ್ರು ನಮ್ಮ ಸಂಘದ ಮ್ಯಾಲ ಒಂದ್ ಸ್ವಲ್ಪ ಹಿಂದ್ ಸರ್ರಿಪ್ಪ, ಉಳ್ದವ್ರ ಹಿಂದ್ ಬರ್ರಿ, ಈ ಕಡೆ ಹಿಂದ್ ಬರ್ರಿ. ನಮ್ಮ ರೈತ ಸಂಘದವ್ರಲ್ಲ ಹಿಂದ್ ಹೋಗ್ರಿ. ಒಟ್ಟ ಇಲ್ಲಿ ಯಾರು ನಾವು ನಿಲ್ಲೋದ ಬೇಡ, ನಾನು ಹೋಗ್ತೇನೆ ಹಿಂದಿಗೆ. ಹಂಗಾಗಿ ಬಳೆ. ಈಗ ಅಧ್ಯಕ್ಷರು ಒಂದ್ ಐದ್ ನಿಮಿಷ ಮಾತಾಡ್ಬೇಕಾಗಿ ವಿನಂತಿ.
ಬೋಲೋ ಭಾರತ್ ಮಾತಾ ಕಿ. ರೈತ ಸಂಘಕ್ಕೆ, ರೈತನೇ ದೇಶದ ಬೆನ್ನೆಲುಬು. ಆಗಲೇಬೇಕು, ಆಗಲೇಬೇಕು. ಆತ್ಮೀಯ ಎಲ್ಲ ನನ್ನ ಸಹೋದರ ರೈತ ಮಿತ್ರರೇ ಹಾಗೂ ಈ ವೇದಿಕೆಯ ಮುಂಭಾಗದಲ್ಲಿರತಕ್ಕಂಥ ಪೂಜ್ಯ ಸ್ವಾಮೀಜಿಯವರ ಚರ ಪಾದಗಳಿಗೆ ನಮಸ್ಕರಿಸುತ್ತಾ, ದೇಶದ ಅಭಿವೃದ್ಧಿ ಅದು ರೈತನಿಂದ ಮಾತ್ರ ಸಾಧ್ಯ. ರೈತನಿಲ್ಲದಿದ್ದರೆ ಈ ದೇಶ ಅದೇ ಗತಿ. ಅದಕ್ಕೋಸ್ಕರವಾಗಿ ಇವತ್ತಿನ ದಿವಸ ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕದ ಪ್ರಮುಖ ವಾಣಿಜ್ಯ ಬೆಳೆ ಅಂದ್ರೆ ಅದು ಕಬ್ಬು. ಈ ಕಬ್ಬು ನಾವು ಬೆಳೀತಕ್ಕಂತ ಬೆವರು ಸುರಿಸಿದ ಕಬ್ಬು ಇವತ್ತಿನ ದಿವಸ ಕಾರ್ಖಾನೆಯ ಮಾಲೀಕರ ಹಾಗೂ ಆಡಳಿತಾಧಿಕಾರಿಗಳ ಏನಾಗ್ತಾ ಇದೆ ಅಂತಂದ್ರೆ ಎ ಸಿ ರೂಮಿನಲ್ಲಿ ಮಜಾ ಮಾಡ್ತಕ್ಕಂತ ವ್ಯವಸ್ಥೆ ಆಗಿದೆ. ಅಂತ ವ್ಯವಸ್ಥೆ ಆಗಬಾರ್ದು. ಯಾಕಂತಂದ್ರೆ ಒಬ್ಬ ರೈತ ಒಂದು ಫ್ಯಾಕ್ಟರಿಯನ್ನ ಕಟ್ಟುವಂತ ಶಕ್ತಿಯನ್ನು ಹೊಂದಿದ್ದಾನೆ.
ಇವತ್ತಿನ ದಿವಸ ಏನಾಗಿದೆ ಅಂತಂತಂದ್ರೆ, ನಮ್ಮಲ್ಲಿ ಇರ್ತಕ್ಕಂಥ ಶ್ರಮವಹಿಸಿ ನಾವು ಬೆಳೆದಂತ ಬೆಳೆಗಳನ್ನ ಮೋಜು ಮಸ್ತಿಗಾಗಿ ಉಪಯೋಗ ಮಾಡ್ತಕ್ಕಂಥ ಮಾಲೀಕರು ನಿಜವಾದ ರೈತನ ಕಷ್ಟವನ್ನ ಅರ್ಥೈಸಿಕೊಳ್ಳಬೇಕು. ಅದ್ರ ಜೊತೆಗೆ ಏನಾಗ್ತಾ ಇದೆ ಅಂತಂತಂದ್ರೆ, ಈಗಾಗಲೇ ಇರ್ತಕ್ಕಂಥ ಎಫ್ ಆರ್ ಪಿ ರೇಟ್ ಆಗಿರ್ಬಹುದು, ಅಥವಾ ಅವ್ರಿಗೆ ಇರ್ತಕ್ಕಂಥ ಲಾಭದಾಯಕ ಏನ್ ಯೂನಿಟ್ಗಳದಾವ, ಆ ಲಾಭದಾಯಕ ಯೂನಿಟ್ಗಳಲ್ಲಿ ಇರ್ತಕ್ಕಂಥ ಲಾಭನೇ ನಮಗ್ ಕೊಟ್ರು ನಾವು ರೈತರು ಒಳ್ಳೆ ದೃಷ್ಟಿಯಿಂದ ನಾವು ಸಹಬಾಳ್ವೆಯನ್ನ ಮಾಡಬಹುದು. ಇವತ್ತಿನ ದಿವಸ ಎಂತ ಒಂದು ಪರಿಸ್ಥಿತಿ ರೋಡ್ನಲ್ಲಿ ಇರ್ತಕ್ಕಂಥ ರೈತರನ್ನ ಕಂಡ ನಾವು ಎಲ್ಲ ರೈತರು, ನಾವು ವಕೀಲರು ಈ ರೋಡಿಗೆ ಬಂದಿದೀವಿ. ಇದ ಘಟನೆ ಮುಂದುವರೆದಾದ ಕಾರ್ಖಾನೆ ಮಾಲೀಕರು ಸದಾ ರೋಡಿಗೆ ಬರ್ತಾರಂತ ಹೇಳ್ತೇನೆ ನಾನು. ಯಾಕಂತಂದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ಶುಗರ್ ಇಂಡಸ್ಟ್ರಿ ಇರುವುದೇ ಉತ್ತರ ಕರ್ನಾಟಕದಲ್ಲಿ. ಹೆಚ್ಚಿನ ಪ್ರಮಾಣದಲ್ಲಿ ಇರ್ತಕ್ಕಂಥ ವಾಣಿಜ್ಯ ಬೆಳೆ ಅಂದ್ರೆ ಕಬ್ಬು. ಇಂಥ ಒಂದು ವ್ಯವಸ್ಥೆಯಲ್ಲಿ ನಮ್ಮನ್ನ ಸಹಬಾಳ್ವೆ ಅಂದ್ರೆ ಜೊತೆಗೆ ನೋಡ್ಕೊಂಡು ಹೋಗಿದ್ದ ಆತಂದ್ರ ಅವರು ಹಾಗೂ ನಮ್ಮ ರೈತರು ಎಲ್ಲ ದೃಷ್ಟಿಯಿಂದ ಒಳ್ಳೆಯ ಸಮೃದ್ಧಿತ ಜೀವನವನ್ನ ನಡೆಸಬಹುದು. ಆದ್ರೆ ಏನಾಗ್ತಾ ಇದೆ ಅಂತಂದ್ರೆ, ಕೇವಲ ಒಂದ್ ಕಣ್ಣಿಗೆ ಸುಣ್ಣ, ಒಂದ್ ಕಣ್ಣಿಗೆ ಬೆಣ್ಣಿ, ಇದು ನಡೆಯುದಿಲ್ಲ. ಇಂಥ ಒಂದು ಜಾತಕ್ ಮಾಡಕ ಹೋಗ್ಬೇಡ್ರಿ ಅಂತ ಹೇಳ್ತಾರೆ. ಯಾಕಂತಂದ್ರ ರೈತ ಬೆಳೆದಿದ್ದು ಬೆಳೀತಕ್ಕಂತ ಬೆಳೆಯಲ್ಲಿ ನಿಮ್ಮಲ್ಲಿ ಹಲವಾರು ಯೂನಿಟ್ಗಳದಾವ. ಕೋಜೆಂಟ್ ಯೂನಿಟ್ ಐತಿ, ಮೊಲಾಸಿಸ್ ಐತಿ, ಸ್ಪಿರಿಟ್ ಐತಿ. ಇವೆಲ್ಲವನ್ನ ನೀವು ಲೇಬರ್ ಪೇಮೆಂಟ್ ಗೆ ತೊಡಗಿಸಬಹುದು. ಅಥವಾ ಎಲ್ಲ ಉಳಿದದನ್ನ ನಾವ್ ಏನ್ ಮಾಡ್ಬೇಕಂತಂದ್ರೆ ಎಕ್ಸ್ಪೋರ್ಟ್ ಅಲ್ಲಿ ಏನ್ ಬೇಕಾದ್ ಮಾಡ್ರಿ. ಎಕ್ಸ್ಪೋರ್ಟ್ ಅಲ್ಲಿ ಬರ್ತಕ್ಕಂತ ಸಕ್ಕರೆ ರೀತಿ, ಸಕ್ಕರೆ ನೀತಿ ಏನೈತಿ, ದಕ್ಷಿಣ ಕರ್ನಾಟಕದ ಶುಗರ್ ಪಾಲಿಸಿ ಏನೈತಿ, ಆ ಶುಗರ್ ಪಾಲಿಸಿಗೆ ಅನುಗುಣವಾಗಿ ಕೇಸಿಂದ ತಾವೆಲ್ಲರೂ ನಡ್ಕೊಂಡಿದ್ದ ಆತಂದ್ರ ನಮ್ಮ ರೈತರಿಗೆ ಮೂರ್ ಸಾವಿರದ ಐದುನೂರು ರೂಪಾಯಿ ಸಿಗಲೇಬೇಕು. ಯಾಕಂತಂದ್ರೆ ಮೂರ್ ಸಾವಿರದ ಐದುನೂರು ಕೊಟ್ರು ಆ ಫ್ಯಾಕ್ಟರಿ ಮಾಲೀಕರು ಲಾಭದಾಗ ಅದಾರ. ಮೂರ್ ಸಾವಿರದ ಐದುನೂರ ಅಂತ ಕೊಟ್ರು ಅದ್ರೊಳಗೆ ಲಾಭ ಇವ್ರಿಗೆ ಐತಿ. ಯಾಕಂದ್ರೆ ಕೇವಲ ಯೂನಿಟ ಮತ್ತು ಮಾರ್ತಕ್ಕಂತ ಕೋಜೆಂಟ್ ಇಂದ ಬರ್ತಕ್ಕಂತ ಪವರ್ ಸೆಕ್ಟರ್ ಏನ್ ಮಾರ್ತಾರಲ್ಲ, ಅದ್ರಾಗ ಇಡೀ ಫ್ಯಾಕ್ಟರಿ ಲೇಬರ್ ಪೇಮೆಂಟ್ ಮೇಂಟೆನೆನ್ಸ್ ಮಾಡಬಹುದು ಅವರು. ಈಗಾಗಲೇ ಶುಗರ್ ರೇಟ್ ಹೈ ಐತಿ, ಎಕ್ಸ್ಪೋರ್ಟ್ ಆಗ್ತಕ್ಕಂಥ sugar rate F R P ಗೊತ್ತೈತಿ. ಇಂಪೋರ್ಟ್ ಆಗ್ತಕ್ಕಂತ ಯೂನಿಟ್ಗಳು ಅವರಲ್ಲಿ ಏನಾಗ್ತದೆ ಅಂದ್ರೆ, ಯಾರಂದ್ರೂ ಕೆ ಬಿ ಅವರು ಅವರು ಶುಗರ್ ಫ್ಯಾಕ್ಟರಿ ಅವರು ಕೆ ಬಿ ಅಂತ ಕರೆಂಟ್ ತಗೋತಾ ಇಲ್ಲ. ಅವರಲ್ಲೇ ಕೋಜಾಂಟದಲ್ಲಿ ಏನ್ ಮಾಡ್ತಾರೆ ಮಾಡ್ತಾರೆ ಅದನ್ನ ಮತ್ತೆ ಎಕ್ಸೆಸ್ ಇದ್ದಂತ ಕರೆಂಟ್ ಅನ್ನ ಮಾರ್ತಾರೆ. ಅಂತ ಲಾಭಗಳನ್ನ ಎಲ್ಲಾ ಇಟ್ಕೊಂಡ್ರು ಸಹಿತ, ಆದ್ರೆ ನಮಗ್ ಕೊಟ್ಟಂತ ಕಬ್ಬಿನ ಬೆಲೆಗೆ ಬೆಂಬಲ ಬೆಲೆ ಏನೈತಿ, ಸರ್ಕಾರ ಯಾಕೆ ಕೊಡ್ತಾ ಇಲ್ಲ, ಸರ್ಕಾರಕ್ಕೆ ಇದು ನಮ್ ಕೂಗು ಯಾಕೆ ಕೇಳ್ತಾ ಇಲ್ಲ ಅಂತಂದ್ರೆ ಅದಕ್ಕೆ ಒಂದು ಪಾರ್ಟ್ ಏನೈತಿ, ಸರ್ಕಾರದ ಕ್ಯಾಬಿನೆಟ್ ಲೆವೆಲ್ ನಲ್ಲಿ ಇರ್ತಕ್ಕಂಥವ್ರು, ಸರ್ಕಾರದಲ್ಲಿ ಇರ್ತಕ್ಕಂಥ ಎಂ ಎಲ್ ಎಗಳು, ಅರ್ಧ ಅದಷ್ಟು ಎಂ ಎಲ್ ಎಗಳು ಏನದಾರ, ಶುಗರ್ ಪಾಲಿಸಿ ಮಾಲಕರದಾರ, ಶುಗರ್ ಫ್ಯಾಕ್ಟರಿ ಮಾಲಕರದಾರ. ತಮಗ್ ಗೊತ್ತಿರ್ಬೇಕು, ಹತ್ತೊಂಬತ್ ನೂರ ಇಪ್ಪತ್ತೆರಡರಲ್ಲಿ ಏನಾಯ್ತು ಅಂತಂದ್ರೆ ಧಾರವಾಡ ಬೆಂಚಿನಲ್ಲಿ ಮೂರು ನಾಲ್ಕು ರಿಟ್ ಪಿಟಿಷನ್ಗಳಾದವು. ನಾಲ್ಕು ಪಿಟಿಷನ್ಗಳಲ್ಲಿ ನಾಲ್ಕು ಪಿಟಿಷನ್ಗಳಲ್ಲಿ ರಿಟ್ ಪಿಟಿಷನ್ ನಂಬರ್ ಇಪ್ಪತ್ಮೂರು ಏಳ್ನೂರ ನಲವತ್ತೊಂದು ಬಾರ್ ಇಪ್ಪತ್ತೆರಡು ಇದರಲ್ಲಿ ಇರ್ತಕ್ಕಂಥ ಫ್ಯಾಕ್ಟರಿಗಳು ಯಾವಂತಂದ್ರೆ Ugar sugars, Godavari sugars, N S L sugars. ಇವು ಮೂರ್ ಫ್ಯಾಕ್ಟರಿಗಳು ಏನ್ ಮಾಡಿದ್ವು ಅಂತಂದ್ರೆ ಈ ರಿಟ್ ಪಿಟಿಷನ್ ಗಳನ್ನ ಮಾಡಿ ಧಾರವಾಡ ಬೆಂಚ್ ನಲ್ಲಿ ರಿಟ್ ಪಿಟಿಷನ್ ಮಾಡಿ ರೈತರ ರೈತ ನಾಯಕರನ್ನ ಯಾರೂ ಪಾರ್ಟಿ ಮಾಡಿಲ್ಲ. ಕಣ್ಣು ಮುಚ್ಚಾಲೆ ಆಟಗಳನ್ನ ಮಾಡಿ ತಾವು ತಾವು ಅಧಿಕಾರಿಗಳನ್ನು ಶಾಮೀಲು ಮಾಡಿ ಆಯಾ ಡಿ ಸಿಗಳನ್ನು ಶಾಮೀಲು ಮಾಡಿ ಎಫ್ ಆರ್ ಪಿ ರೇಟ್ಗಳನ್ನ ನಿಗದಿ ಕಾಲ ಮಾಡೋ ಕಾಲಕ್ಕೆ ಯಾರನ್ನೂ ಕರೀಲ್ದನ ನಿಗದಿ ಮಾಡಿ ಈ ಸುಗರ್ ಏನ್ ಕೇಸ್ ಅದಾವಲ್ಲ ಈ ಕೇಸ್ಗಳನ್ನ ಡಿಸ್ಪೋಸ್ ಅಪ್ ಮಾಡ್ಕೊಂಡಾರೆ. ಇನ್ನು ಎರಡನೇದಾಗಿ ಸಿಂಹ ಸಿಮ್ಸಾ ಸಿಮ್ಸಾ ಆಕ್ಟ್ ಕೆಳಗಡೆ ಏನಾಗಿದೆ ಅಂತಂದ್ರೆ ಅದು ಡಬ್ಲ್ಯೂ ಪಿ ನಂಬರ್ ಅದು ಧಾರವಾಡದಲ್ಲಿ ಸಿಸ್ಮಾದಲ್ಲಿ ಸಿಸ್ಮಾ ಆಕ್ಟ್ ಕೆಳಗೆ ಏನ್ ಮಾಡಿದ್ವು ಇಪ್ಪತ್ಮೂರು ಏಳು ನಲವತ್ತೊಂದು ಬಾರ್ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕೇಸ್ ಹಾಕಿದ್ರು ದಾವಣಗೆರೆ ಸುಗರ್ಸ್ದವರು. ದಾವಣಗೆರೆ ಸುಗರ್ಸ್ದವರು ಅವರು ಯಾರು ರೈತರನ್ನ ಕರೀಲಿಲ್ಲ, ಯಾವ ಡಿ ಸಿನೂ ಕರೀಲಿಲ್ಲ, ಯಾವ ಫ್ಯಾಕ್ಟ್ರಿ ಮಾಲಕರು ಮತ್ತೆ ರೈತರು ಅಥವಾ ಫ್ಯಾಕ್ಟ್ರಿ ಮಾಲಕರು ಮತ್ತು ಆಡಳಿತಾಧಿಕಾರಿಗಳು ಅದ್ರ ಜೊತೆಗೆ ಡಿ ಸಿಗಳನ್ನ ಕರ್ಕೊಂಡು ಏನ್ ಮಾಡ್ಬಿಟ್ರು, ಅಲ್ಲಿ ಕೇಸ್ಗಳನ್ನ ಏಕತರ್ಫಿ ನಿರ್ಧಾರವನ್ನ ಮಾಡಿ ಮುಗಿಸ್ಕೊಂಡ್ಬಿಟ್ರು. ಒಬ್ಬರಿಗೂ ಈ ಪೇಪರ್ ಗೊತ್ತಾಗ್ಲಿಲ್ಲ. ಯಾವ ರೈತರು ಪೇಪರ್ ಓದ್ರ ಅವ್ರು ಹುಷಾರಾಕಾರು. ಇವ್ರಿಗೆ ಬರ್ತಕ್ಕಂತ ಎಪ್ಪತ್ತು ಮತ್ತು ಮೂವತ್ತು ಪಾಲಿಸಿ ಸೆವೆಂಟಿ ಪರ್ ಮತ್ತು ತರ್ಟಿ ಪರ್ಸೆಂಟ್ ಇತ್ತು. ರೈತರಿಗೆ ಎಪ್ಪತ್ತು ಕೊಡ್ಬೇಕು, ಮೂವತ್ತನ್ನ ಮಾಲೀಕರು ಇಟ್ಕೋಬೇಕಂತಿತ್ತು. ಇದನ್ನ ಪೇಪರ್ ಬಿಟ್ರ ರೈತರು ಹುಷಾರಾಗ್ತಾರ ಅಂತ ಹೇಳಿ ಕಿಸಿಂದ ಏನ್ ಮಾಡ್ರು, ಅದನ್ನ ಅಲ್ಲೇ ಮುಚ್ಚಿ ಹಾಕ್ಬಿಟ್ರ ಅದನ್ನ. ಇಂಥ ನೀತಿಗಳ ನಮಗ್ ಬೇಡ. ಏನಿದ್ರು ಪಾರದರ್ಶಕ, ಎದ್ರ ಬದ್ರ ಬೈಠಕ್ ಆಗ್ಬೇಕು, ಎದ್ರ ಬದ್ರ ಕಬ್ಬಿಣ ಬಿಲ್ ನಿಗದಿ ಆಗ್ಬೇಕು. ಏನ್ ಬೇಕಾದ ಏನ್ ಬೇಕಾದಾಗಲಿ ಅದ. ಯಾಕಂತಂದ್ರೆ ರೈತರ ಏನದಾರಲ್ಲ, ರೈತರನ್ನ ಒಗ್ಗಟ್ಟು ಮಾಡಾಕ ಅವರಿಂದ ಸಾಧ್ಯ ಇಲ್ಲ. ರೈತರು ಒಬ್ರು ಒಬ್ಬರಿಂದ ಹೇಳಿ ಒಬ್ರು ಒಬ್ಬರಿಂದ ಹೇಳಿ ನಾವ್ ಇಷ್ಟೆಲ್ಲಾ ಮಂದಿ ಕೂಡಿದೀವ, ನಾವೆಲ್ಲರೂ ಅಣ್ತಂಬ್ರನ. ಇಂಥ ಅಣ್ತಂಬ್ರನ್ನ ಒಡ್ಯಾಕ ಯಾರಿಂದನೂ ಸಾಧ್ಯ ಇಲ್ಲ. ದಯವಿಟ್ಟು ಯಾರು ಅಂತ ನಡ್ಯಾಂಗೂ ಇಲ್ಲ. ಯಾವ ಡಿ ಸಿ ಇರ್ಲಿ, ಎ ಸಿ ಇರ್ಲಿ, ಈ ಕರ್ನಾಟಕ ರಾಜ್ಯದ ಚೀಫ್ ಸೆಕ್ರೆಟರಿನೇ ಇರ್ಲಿ, ಇದ ಜಾಗಕ್ಕನ ಬರ್ಬೇಕು. ಬಂದಾಗ ಮಾತ್ರ ಎಲ್ಲವನ್ನು ಸಾಧ್ಯ ಮಾಡಕ್ ಆಕತಿ. ಅಲ್ರಿ, ಎಲ್ಲ ವಿ ಸಿ ಮಾಡ್ತಾರ, ವಿಡಿಯೋ ಕಾನ್ಫರೆನ್ಸ್ ಮಾಡ್ತಾರ. ಮುಖ್ಯಮಂತ್ರಿಗಳಿಗೆ ಎಲ್ಲೋ ಒಂದು ಸತತ ದನದ ವಿಚಾರ ಗೊತ್ತಾಗ್ತತಿ, ಇಟ್ಟು ಜನ ರೈತರು ಕುಡಿದ್ ಗೊತ್ತಾಗೋದಿಲ್ಲನ? ಹಂಗೆ ಹಂಗ ಆಕತಿ ಅದ. ಬರ್ಬೇಕವ್ರ ಜಾಗಕ್ಕೆ ಬಂದು ನಮ್ಮ ರೈತರ ಸಂಘ ಏನೈತೆ ಅನ್ನೋದನ್ನ ತಿಳಿಬೇಕ. ಅದರ ಜೊತೆಗೆ ಇನ್ನೊಂದು ರಿಟ್ ಪಿಟಿಷನ್ ಇತ್ತು, ಇಪ್ಪತ್ನಾಲ್ಕು ಎಪ್ಪತ್ತೊಂದು ಬಾರ್ ಇಪ್ಪತ್ತೆರಡು, ಇದು ಧಾರವಾಡ ಹೈಕೋರ್ಟ್ನಾಗ ಇತ್ತು. ಇದ್ರೊಳಗೆ ಇರ್ತಕ್ಕಂಥ ಸುಗರ್ಸ್ ಅಂದ್ರ ರೇಣುಕಾ ಸುಗರ್ಸು ಮತ್ತು ನಿರಾಣಿ ಸುಗರ್ಸು. ಇವು ಎರಡನ್ನು Davanagere sugars writ petition order ಹಚ್ಚನ order ಮಾಡ್ರ. ಅದರಾಗನು ಎಪ್ಪತ್ತು ಪರ್ಸೆಂಟ್ ರೈತರಿಗೆ, ಇಪ್ಪ ಮೂವತ್ತು ಪರ್ಸೆಂಟ್ ಮಾಲಕರಿಗೇನ ಇದ್ದದ್ದಿತ್ತದ. ಅದ ಗೌರ್ಮೆಂಟ್ ಆರ್ಡರ್ ಏನಿತ್ತಲ್ಲ ಹಂಡ್ರೆಡ್ ರುಪೀಸ್ ಕೊಡ್ಬೇಕಾದದನ್ನ ಅದನ್ನ ರದ್ದು ಮಾಡ್ಬೇಕಂತ ಹೇಳಿ ಮಾಡಿದ್ದ. ಅದನ್ನ ರದ್ದು ಮಾಡ್ಬೇಕಂತ ಮಾಡ್ಬೇಕಾರ ಒಬ್ಬ ರೈತರ ಮುಖಂಡರನ್ನ ಕರೆದ್ರ ಯಾರನ್ನೂ ಕರೀಲಿಲ್ಲ, ಪೇಪರ್ ಅನೌನ್ಸ್ಮೆಂಟ್ ಮಾಡ್ರೆ ಯಾರನ್ನೂ ಮಾಡ್ಲಿಲ್ಲ. ಇವ್ರನ್ನ ಯಾರ್ಲಾರ್ನು ಮಾಡದ ಏಕತರ್ಪಿ ನಿರ್ಧಾರಗಳನ್ನ ಮಾಡಿ ಇದನ್ನ ಮಾಡ್ಕೊಂಡಾರ ಅವ್ರ. ಇಂಥ ನೀತಿ ನಮಗ್ ನಡೀದಿಲ್ಲ. ನಾವು ವಕೀಲರು ನಿಮ್ಮ ಬೆಂಬಲಕ್ಕಿದ್ದೀವಿ. ರೈತರಿಂದ ವಕೀಲರು, ರೈತರಿಂದ ಡಾಕ್ಟರು, ರೈತರಿಂದ ಇಂಜಿನಿಯರು, ರೈತರಿಂದ ರಾಜಕಾರಣಿಗಳು. ಇದು ಮಾತ್ರ ಶತಃ ಶುದ್ಧ ಅದ. ಯಾವತ್ತು ಒಬ್ಬ ರೈತ ಮನಸ್ಸು ಮಾಡ್ರೆ ಯಾರನ್ನ ಬೇಕಾದನ್ನ ಏನ್ ಬೇಕಾದ್ ಮಾಡ್ಬೋದು. ತಮ್ಮ ಮಗನೊಬ್ಬನ ಲಾಯರ್ನ ಮಾಡಬಹುದು, ತಮ್ಮ ಮಗನೊಬ್ಬನ ಜಡ್ಜನ್ ಮಾಡಬಹುದು, ಒಬ್ಬನ ಡಾಕ್ಟರ್ನ ಮಾಡಬಹುದು, ಇಂಜಿನಿಯರ್ನ ಮಾಡಬಹುದು. ಆದ್ರ ಅದ ರೈತರು ಯಾವಾಗ ಕಷ್ಟ ಪಷ್ಟ ಬೆವಸ ಸುಳಿಸಿ ದಗದ ಮಾಡ್ತಿರ್ತಾರಲ್ಲ, ಈ ಡಾಕ್ಟರ್ ಮಕ್ಕಳಾಗ್ಲಿ, ಇಂಜಿನಿಯರ್ನ ಮಕ್ಕಳಾಗ್ಲಿ, ಜಡ್ಜ್ಗಳಾಗ್ಲಿ, ರಾಜಕಾರಣಿ ಮಕ್ಕಳ ರೈತರಾಗಕ್ಕ ಸಾಧ್ಯ ಆಗಂಗಿಲ್ಲ. ಅವ್ರಿಗೆ ಒಮ್ದಾಗ ತಿಳಿಯಂಗೂ ಇಲ್ಲ ಏನು. ಅದ್ರ ಜೊತೆಗೆ ಎಲ್ಲಾ ರಿಟ್ ಪಿಟಿಷನ್ ಗಳನ್ನ ಡಿಸ್ಪೋಸ್ ಅಪ್ ಮಾಡಿದ್ದನ್ನ ಆರು ಹತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಾಗ. ಈ ಡಿಸ್ಪೋಸ್ ಅಪ್ ಅಂದ್ರೆ ಈ ಕೇಸ್ ಮುಗಿಸ್ಬೇಕಾದ್ರೂ ಕರಿಬೇಕಾಗಿತ್ತು, ಅವಾಗೂ ಕರೀಲಿಲ್ಲ. ಇಂಥ ಒಂದು ದ್ವಂದ್ವಾತ್ಮಕ ನೀತಿ ಏನೈತ್ಲ, ಇದು ರೈತರನ್ನ ಮುಚ್ಚಿಟ್ಟು ಮಾಡ್ತಕ್ಕಂಥ ದಗದ ಇದು ನಡೆಯುದಿಲ್ಲ. ದಯವಿಟ್ಟು ಫ್ಯಾಕ್ಟರಿ ಮಾಲಕರು ಸೂಕ್ತವಾದ ನಿರ್ಧಾರಿತವಾದಂತ ಬಿಲ್ಲನ್ನ ಕೊಡ್ಬೇಕಾಗಿತ್ತಂದ್ರೆ ಜಾಗಕ್ಕೆ ಬರ್ರಿ, ಮಾತಾಡ್ರಿ, ರೈತರು ಕೂಡ ಕೂಡಿ ಕಿಸಿಂದ ಗೊತ್ತ ಮಾತಾಡಿ ಕಿಸಿಂದ ಶಾಂತಯುತವಾಗಿ ಮೂರ್ ಸಾವಿರದ ಐದುನೂರು ರೂಪಾಯಿಯನ್ನ ಒಂದೇ ಕಂತಿನ್ಯಾಗ ಕೊಟ್ಟು ಕಿಸಿಂದ ಆ ಮುಗಿಸ್ಕೊಂಡ್ ಬಿಡ್ರಿ. ಇಲ್ಲ ಅಂತಂದ್ರ ಇದಕ್ಕೆ ಏನ ಬರ್ತೈತ್ಲ, ಇದಕ್ಕೆ ನಮ್ಮ ವಕೀಲರ ಸಂಘ ಆಗಿರ್ಬಹುದು, ಎಲ್ಲಾ ಸಂಘ ಸಂಸ್ಥೆಗಳಾಗಿರ್ಬಹುದು, ಶತಸಿದ್ಧ ನಿರ್ದೋಷವಾಗಿ ನಿರ್ಭಯತವಾಗಿ ಬೆಂಬಲ ವ್ಯಕ್ತಪಡಿಸ್ತೀವಿ ಅಂತ ಹೇಳಿ ನಾವು ಆಶ್ವಾಸನೆ ಕೊಡ್ತೀವಿ. ಅದರ ಜೊತೆಗೆ ಇನ್ನೊಂದು ಏನೈತಿ ಅಂತಂದ್ರ, ಇಲ್ಲಿ ಕೂಡಿದಂತ ವಕೀಲರ ಮೇಲೆ ಎಲ್ಲಾರ ಪೊಲೀಸರಿಂದ ಹಲ್ಲೆ ನಡೀತು ಅಂತಂದ್ರ, ಯಾವ ಪೊಲೀ ಈ ರೈತರ ಮೇಲೆ ಯಾವ ರೈತರ ಮೇಲೆ ಒಬ್ಬರಿಂದ ಪೊಲೀಸ್ ಏನಾರೇ ಏ ಪೊಲೀಸರು ಯಾರೇ ಒಬ್ರರೇ ಒಂದ ಲಾಟಿ ಗೀಟಿ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋದು ಆತಂದ್ರ ನಾವು ಬರ್ಬೇಕಾಕತಿ, ಹುಷಾರಿರ್ರಿ. ಯಾವತ್ತಿದ್ರು ನಿಮ್ ಬಂದೋಬಸ್ತ್ ಏನಿರ್ಬೇಕು, ನಿಮ್ ಸರ್ಫೇಸ್ ಎಲ್ಲ ಸುತ್ತ ಇರ್ಬೇಕು. ಅದ್ರ ಜೊತೆಗೆ ಇಲ್ಲಿ ಏನಾರೇ ಲಾಠಿ ಎಬ್ಸಿದ್ರಿ ಅಂತಂದ್ರ ನಾವು ಕೋಟ್ ಹಾಕೊಂಡ್ ಹೊರಗ್ ಬರ್ತೀವಿ ಅಂತ ಒಂದ್ ಮನಸ್ಸನ್ನ ನೀವು ಪೊಲೀಸರು ಏನ್ ಮಾಡ್ಬೇಕು, ಯಾವತ್ತಿದ್ರು ತಲೆಯಾಗ ಹಿಡ್ಕೋಬೇಕ. ಇವತ್ತಿನ ದಿವಸ ಈಗಾಗಲೇ ನಮ್ಮ ಸ್ಥಳೀಯ ವಕೀಲರು ಆದಂತ ಮೂಡಲಗಿ ವಕೀಲರು ನಿನ್ನೆಯಿಂದ ಬೆಂಬಲ ಕೊಟ್ಟಿದ್ರು. ಅದ್ರ ಜೊತೆಗೆ ನಾವು ಇವತ್ತಿನ ಗೋಕಾಕ್ ನ್ಯಾಯವಾದಿಗಳ ಎಲ್ಲ ಸರ್ವ ಸದಸ್ಯರು, ನಮ್ಮ ಹಿರಿಯ ವಕೀಲರು, ನಮ್ಮ ಎಲ್ಲಾ ಪದಾಧಿಕಾರಿಗಳು ಎಲ್ಲರ ಜೊತೆ ಕೂಡ್ಕೊಂಡು ನಾವು ಏನ್ ಮಾಡೇವಿ ಅಂತಂದ್ರ, ಇವತ್ತಿನ ದಿವಸ ಏನ್ ಮಾಡಿದ್ವಿ, ಬಂದು ನಮ್ಮಲ್ಲಿ ಕಾಂಟ್ರಿಬ್ಯೂಷನ್ ಅಂತ ಏನ ಸಂಘಕ್ಕೆ ಕೂಡ್ಸಿದ್ವಲ್ಲ ಅಂತ ಕೂಡ್ಸಿದ ಹಣವನ್ನ ಮೂವತ್ತೈದು ಸಾವಿರಗಳನ್ನ ಈ ರೈತ ಸಂಘಕ್ಕ ನಮ್ಮ ಸೆಕ್ರೆಟರಿ ಮುಖಾಂತರ ಅನ್ನ ಪ್ರಸಾದಕ್ಕಾಗಿ ನಾವು ಕೊಡ್ತಾ ಇದ್ದೀವಿ. ನಿಮ್ಮ ಬೆಂಬಲಕ್ಕೆ ನಾವು ಅದ ಇದೀವಿ, ಯಾವತ್ತು ಅಂಜಬೇಡ್ರಿ, ದಯವಿಟ್ಟು ನಾವು ನಿಮ್ಮ ಬೆಂಬಲಕ್ಕೆ ಅದೇವ ಅಂತ ಹೇಳ್ತೀನಿ. ನಾವು ನನ್ನ ಎರಡು ಮಾತಿಗೆ ವಿರಾಮ ಹೇಳ್ತೀನಿ. ನಾವು ಯಾವತ್ತೂ ನಿಮ್ಮ ಬೆಂಬಲ ಇರ್ತೀವಿ ಅಂತ ಹೇಳ್ತಾ ನನ್ನನ್ನು ಇಲ್ಲಿ ಕರೆಸಿ ಮಾತನಾಡಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ರೈತ ಸಹೋದರರಿಗೆ, ಬಂಧುವಾದರಿಗೆ ಧನ್ಯವಾದಗಳು. ಜೈ ಜವಾನ್, ಜೈ ಜವಾನ್, ಬೋಲೋ ಭಾರತ್ ಮಾತಾ ಕಿ.
ನಮ್ಮ ಅನ್ನದಾತನ ವೇದಿಕೆಗೆ ವಕೀಲರ ಸಂಘ ಗೋಕಾಕ್ದಿಂದ ಬಂದು ಒಂದು ಮಾತು ಹೇಳಿದ್ರು, ರೈತರ ಮ್ಯಾಗ ಹಲ್ಲೆ ಆದ್ರ ಲಾಠಿ ಚಾರ್ಜ್ ಆದ್ರ.